ಶರಣೆ ಸತ್ಯಕ್ಕರವರು ಶರಣರ ಮನೆಯಂಗಳದ ಕಸಗುಡಿಸುತ್ತಾ ಶಿವಭಕ್ತಿಯನ್ನು ಮರೆದರು. ಏಕದೇವತಾನಿಷ್ಠರಾಗಿದ್ದ ಇವರು ಸದ್ಭಕ್ತರ ಮಹಿಮೆ, ಸತಿ ಪತಿ ಭಾವ ಸದಾಚಾರದಲ್ಲಿ ಕುರಿತು ತಮ್ಮ ವಚನಗಳಲ್ಲಿ ಮಾಡಿದ್ದಾರೆ. ಇವರು ಶಂಭುಜಕೇಶ್ವರನೆಂಬ ಅಂಕಿತ ನಾಮದಲ್ಲಿ ಸುಮಾರು ಇಪ್ಪತ್ತೇಳು ವಚನಗಳನ್ನು ರಚಿಸಿದ್ದಾರೆ. ಇವರ ಒಂದು ವಚನ ಹೀಗಿದೆ: ಅರ್ಚನೆ ಪೂಜನೆ ನೇಮವಲ್ಲ, ಮಂತ್ರ ತಂತ್ರ ನೇಮವಲ್ಲ, ಪರಧನ ಪರಸ್ತ್ರೀ ಪರದೈವಂಗಳಿಗೆ ಎರಗದಿರ್ಪುದೇ ನೇಮ, ಶಂಭೂಜಕೇಶ್ವರನಲ್ಲಿ ಇವು ಕಾಣಿರಣ್ಣ. ಇದರ ಅರ್ಥ ನಿಜಾಚರಣೆ ಮತ್ತು ಭಕ್ತಿ ಇಲ್ಲದೆ ಕೇವಲ ಮಂತ್ರ ತಂತ್ರ ಮಡಿ ಉಪವಾಸ ಎಂದು ಓಡಾಡುವ ಡಾಂಬಿಕ ಜನರನ್ನು ಕಂಡು ಹುಟ್ಟು ಅಂಧರು, ಕೆಟ್ಟಗಣ್ಣಿನವರು, ಭವಿಗಳು ಎಂದು ಅತ್ಯಂತ ಕಠೋರವಾಗಿ ಟೀಕಿಸಿದ್ದಾರೆ. ಮತ್ತು ಅನುಭಾವಕ್ಕೆ ಸ್ತ್ರೀ ಪುರುಷರೆಂಬ ಭೇದವಿಲ್ಲ ಎಂದು ಹೇಳಿ ಸ್ತ್ರೀ ಸಮಾನತೆಯನ್ನು ಎತ್ತಿ ಹಿಡಿದಿದ್ದಾರೆ.